ಲಾರಿ ಸಿಕ್ತು, ಟೆಂಪ ಸಿಕ್ತು, ಬೈಕ್ ಸಿಕ್ತು. ಆಮೇಲೆ ಕೆಳಗೆ ಹೋದೆ, ಮತ್ತೊಂದು ಗಾಡಿ ಸಿಕ್ತು. ಅವಾಗ ಇವ್ರು ಎನ್ಸ್ಕೊಂಡ್ರು, Eshwar Malpe ಅವರು ಇನ್ನು ಕೆಳಗಡೆ ಹೋದ್ರೆ ಎಷ್ಟು ಗಾಡಿ ಹುಡುಕಾಡ್ತಾರೆ. ಕ್ಯಾಬಿನ್ ಮೇಲೆ ಬಿದ್ದಾಗ ಮಲ್ಕೊಂಡಾಗ ಜಜ್ಜರಾಗಿ ಜಜ್ಜಿ ಹೋಯ್ತಲ್ಲ, ಆ ತಲೆನೇ ಕಟ್ಟಾಗಿ ಹೊರಗೆ ಹೋಗಿದೆ. ಅವಾಗ ಅಲ್ಲಿ ನಮಗೂ ಮತ್ತೆ ಅಲ್ಲಿರುವ ಜಿಲ್ಲಾಡಳಿತಕ್ಕೂ ಸ್ವಲ್ಪ ಘರ್ಷಣೆ ಆಯಿತು. ಅವರಿಗೆ ಪಾರದರ್ಶಕ ಆಗಿ ಇರಬಾರ್ದು, ಏನು ವಿಷಯ ಏನಿದ್ರು ಸಹ ನಮಗೆ ಮುಟ್ಟಿಸ್ಬೇಕು, ನೀವು ಹೊರ ಜಗತ್ತಿಗೆ ಹೇಳ್ಬಾರ್ದು. 1 ಲಕ್ಷ ರೂಪಾಯಿ ನಾವು ಖರ್ಚು ಮಾಡಿದ್ದೇವೆ, ಏನು 1 ರೂಪಾಯಿ ಕೊಡಲಿಲ್ಲ ಸರ್ಕಾರ ನಮಗೆ, 1 ರೂಪಾಯಿ ತಗೊಳ್ಳಿಲ್ಲ. ನನ್ನ ಪ್ರಕಾರ ಅಲ್ಲಿ ಬ್ಲಾಸ್ಟ್ ಆಗಿದ್ದಕ್ಕೆ ಏನೊಂದು ಬ್ಲಾಸ್ಟ್ ಆಗಿದೆ, ಒಂದು ಕರೆಂಟಿಂದ ಬ್ಲಾಸ್ಟ್ ಆಗಿದೆ, ಇಲ್ಲದನ್ನ ಗ್ಯಾಸ್ ಟ್ಯಾಂಕರ್ನು ಬ್ಲಾಸ್ಟ್ ಆಗಿದೆ, ಎರಡರಲ್ಲಿ ಒಂದು ಏನೋ ಒಂದು ಆಗಿದೆ ಅಲ್ಲಿ.
ಸೊ ಆಮೇಲೆ ಅರ್ಜುನ್ ಸಿಕ್ತಾ ಬಾಡಿ?
ಅರ್ಜುನ್ ದೇಹ ಸಿಕ್ಕಿದೆ.
ಹೇಗೆ ಸಿಕ್ತು?
ಅರ್ಜುನ್ ದೇಹ ಅಂದರೆ ನೋಡಿ, ಈಗ ಮಣ್ಣಡಿಯಲ್ಲಿತ್ತು, ನದಿ ಒಳಗಡೆ, ನದಿಯ
ಅದ್ರ ನದಿ ಒಳಗೆ, ನದಿ ಒಳಗಡೆ ಲಾರಿ, ಲಾರಿ ಮೇಲೆ ಮಣ್ಣು.
ಮಣ್ಣು. ಅಲ್ಲಿ ನಮಗೂ ಮತ್ತು ಅಲ್ಲಿರುವ ಜಿಲ್ಲಾಡಳಿತಕ್ಕೂ ಸ್ವಲ್ಪ ಘರ್ಷಣೆ ಆಯಿತು.
ಹ್ಞೂ
ಏನಂದರೆ, ನಾವು ದಿನ ಮಾಡಿದ ವಿಡಿಯೋವನ್ನು ನಮ್ಮ ಯೂಟ್ಯೂಬಲ್ಲಿ ಪ್ರಸಾರ ಮಾಡ್ತಿದ್ದೇವೆ.
ಹಾಂ
ಯಾಕೆಂದರೆ ಬೇರೆಯವರಿಗೆ ಮೀಡಿಯಾದವರಿಗೆ ಅವಕಾಶ ಕೊಡಲಿಲ್ಲ ಅವರು.
ಹಾಂ
ಇಲ್ಲಿ ಏನಾಗುತ್ತಂದರೆ ಯಾರಿಗೂ ಹೊರ ಪ್ರಪಂಚಕ್ಕೆ ಗೊತ್ತಾಗಬಾರ್ದು, ಆ ಥರ ಇದೆ.
ಹಂಗೆ ಬಿಟ್ಟಿದ್ರು ಅವರು.
ನಾವೇನು ಮಾಡಿದ್ದೀವಿ, ನಾವು ನಮ್ಮ ವಿಡಿಯೋದಿಂದ ಡೈರೆಕ್ಟಾಗಿ, ಯಾಕೆ ನಾವು ಕೆಲಸ ಮಾಡೋದು, ನನಗೆ ಏನಾದರೂ ಜನಗಳು ಏನೋ ಸಹಾಯ ಮಾಡಿದರೆ ನನ್ನ ಆಂಬುಲೆನ್ಸ್ ಉಂಟು, ನಾವು ಉಚಿತವಾಗಿ ಟೀಮ್ ನಮ್ಮದು, ನಿಮ್ಗೆ ಗೊತ್ತಿದ್ದಾಗೆ ನಾವು ಸುಮಾರು ಅಲ್ಲಿಗೆ ಹೋದಾಗ 1 ಲಕ್ಷ ರೂಪಾಯಿ ನಾವು ಖರ್ಚು ಮಾಡಿದ್ದೇವೆ ನಮ್ಮ ಕೈಯಲ್ಲಿಂದ.
ಹ್ಞೂ ಹ್ಞೂ ನಿಮ್ಮ ಕೈಯಿಂದ.
1 ಲಕ್ಷ ರೂಪಾಯಿ ಖರ್ಚಾದಾಗ ಸರ್ಕಾರದಿಂದ ನಮಗೆ ಒಂದು 7-8 ದಿವಸ ಊಟ ಬಿಟ್ಟರೆ ಮತ್ತು ವಸತಿ ಕೊಟ್ಟರೆ ಮತ್ತು ಏನೂ ಕೊಡಲಿಲ್ಲ ಅವರು.
ಈಗ ಅಷ್ಟು ರೆಸ್ಕ್ಯೂ ಮಾಡಿದಕ್ಕೆ ಏನು ಕೊಟ್ಟಿಲ್ಲ
ಏನು 1 ರೂಪಾಯಿ ಕೊಡಲಿಲ್ಲ ಸರ್ಕಾರ ನಮಗೆ, 1 ರೂಪಾಯಿ ತಗೊಳ್ಳಿಲ್ಲ, ನಾವು ಕೊಡಲೂ ಇಲ್ಲ. ನಮಗೆ ಅವರು ಕೇಳಿದ್ದಕ್ಕೆ ಅವ್ರು ನಮಗೆ ಉತ್ತರನೇ ನಿಮ್ಮನ್ನು ಯಾರು ಬರಲಿಕ್ಕೆ ಕೇಳಿದಂತ ಅದು ಸಹ ಪ್ರಶ್ನೆ ಆಗಿದೆ.
ಅಲ್ಲ, DSP phone ಮಾಡಿ ಕರೆದಿದ್ರಲ್ಲ,
ಕರೆದಿದ್ದಾರೆ, ಎಲ್ಲ ಇದೆ, ಎಲ್ಲರೂ ಇದ್ದಾರೆ.
ಸೊ ಅದನ್ನು ಅವರು ಜವಾಬ್ದಾರಿ ತೊಗೊಳಕ್ಕೆ ರೆಡಿ ಇಲ್ಲ.
ಯಾಕೆಂದರೆ ನಮಗೆ ಮತ್ತು ಅಲ್ಲಿರುವ SP ಅವರು, ಅವ್ರಿಗೆ ಸ್ವಲ್ಪ ಘರ್ಷಣೆ ಆಗಿದೆ.
ಹ್ಞೂ
ಏನಂದರೆ, ನಾವು ನೀರಡಿಯಲ್ಲಿ ಹೋದಾಗ ನಮಗೆ ಏನು, ನಾನೊಬ್ಬ ಮನುಷ್ಯನಾಗಿ ಹೋಗ್ತೇನೆ ಹುಡುಕ್ಲಿಕ್ಕೆ, ಅವರು ಹುಡುಕುದು ಯಾವುದು, ಸೋನಾರ್ ಡಿಟೆಕ್ಟಿವಲ್ಲಿ ಹುಡುಕುದು ಅವರು.
ಹ್ಞೂ
ಆವಾಗ ಅವರು ಸೋನಾರ್ ಡಿಟೆಕ್ಟಿವ್ ಹೋಗಿ ನೋಡೋದು, ಇಲ್ಲಿ ಕಬ್ಬಿಣ ಇದೆ ಅಂತೇಳಿ ಅಲ್ಲೇ ಸ್ಕೂಬಾ ಡೈವರ್ ಹಾಕಿ ಅವ್ರದ್ದು ತೆಗಿತಾಯಿದ್ರು.
ಹ್ಞೂ
ಆವಾಗ ನಾವು ಹೋದಾಗ ಮೂರನೇ ಹಂತದಲ್ಲಿ ನಮಗೆ ಅಲ್ಲಿ ಘರ್ಷಣೆ ಆಗಿದೆ. ಯಾಕೆಂದರೆ 2 ಹಂತದಲ್ಲಿ Eshwar Malpe ಬೇಕು ಅಲ್ಲಿ ಹುಡುಕಾಡಲಿಕ್ಕೆ.
ಹ್ಞೂ
ಯಾಕೆಂದರೆ ಅಲ್ಲಿ ಗಾಡಿ ನೀರಲ್ಲಿ ಉಂಟಂತ ಹೇಳಿದ್ದು ನಮ್ಮ ಟೀಮ್ ಕಂಡು ಹಿಡಿದದ್ದು.
ನೀವೇ ಕಂಡುಹಿಡಿದಿದ್ದು.
ಯಾಕೆಂದರೆ
ಸೊ ಇಡೀ ಡಿಪಾರ್ಟ್ಮೆಂಟ್ ಏನು ಹೇಳ್ತಿತ್ತು, ಇಲ್ಲಿ ಲಾರಿ ಬಂದೇ ಇಲ್ಲ, ಲಾರಿ ಬಂದಿರೋದೇ ಸುಳ್ಳು ಅಂತ ವಾದಿಸ್ತಿದ್ರು ಅವರು. ಸೊ ನೀವು ಫಸ್ಟ್ ಕಂಡು ಹಿಡಿದ್ರೆ ಆಕ್ಚುಲಿ ಲಾರಿ ಇದೆ ಅಂತ, ಯಾಕಂದ್ರೆ ಸ್ಟೆಪ್ನಿ ಸಿಕ್ತು, ಜಾಕ್ ಸಿಕ್ತು, ಇದು.
ಖಂಡಿತವಾಗಿ ಯಾಕೆ ಜಾಕ್ ಸಿಕ್ಕಿದೆ, ರೋಪ್ ಸಿಕ್ಕಿದೆ, ಪ್ರೂಫ್ ಇದೆ.
ಸೊ ಅದೇ ಪ್ರೂಫ್. ಯಾಕಂದ್ರೆ ಜಾಕು ರೋಪಲ್ಲಿ ಬಿದ್ದು ಲಾರಿ ಎಲ್ಲ ಹೋಗಕ್ಕೆ ಚಾನ್ಸ್ ಇಲ್ಲ, ಪತ್ತೆ ಮಾಡಿದ್ದಾರೆ.
ಒಂದು ಜಾಗ ಪತ್ತೆ ಮಾಡಿದ್ದಾರೆ ಇವರು.
ಪತ್ತೆ ಮಾಡಿದ ಜಾಗ ಆದಮೇಲೆ ಅವರಿಗೆ ಅವಾಗ ಗೊತ್ತಾಯ್ತಲ್ಲ.
ಆವಾಗ
ಹ್ಞೂ
ಆಮೇಲೆ ನಾನು ಹೇಳಿದೆ, ಇಲ್ಲಿ ಲಾರಿ ಉಂಟಂತ ಕಡಾಖಂಡಿತವಾಗಿ ಕೇರಳಕ್ಕೆ ಸಹ ಹೋಗಿ ಹೇಳಿದೆ.
ಹ್ಞೂ
ಅವ್ರ ತಾಯಿ ನಮ್ಮ ಇಲ್ಲಿ ಸಹ ಗೊತ್ತಾಯ್ತು ಇಲ್ಲಿ ಇದೆ ಅಂತ.
ಹ್ಞೂ
ಆವಾಗ ಇವರಿಗೇನಾಯಿತು, ಒಂಥರ ಫಸ್ಟಿಗೆ ಇಲ್ಲ ಅಂತ ಹೇಳಿದಾಗ ಇಲ್ಲಿ ಉಂಟಲ್ಲ ನೀರಲ್ಲಿ, ಒಂಥರ ಬೇಜಾರಾಗಿರ್ಬೋದು, ಇವರು ಸಿಕ್ಕಿತ್ತಲ್ಲ ಅಂತೇಳಿ. ಆದರೆ ನಾನು ಯಾವುದಕ್ಕೂ ಇದು ಮಾಡಲಿಲ್ಲ. ಮೂರನೇ ಹಂತದಲ್ಲಿ ಇವರು ನನ್ನ ಗೊತ್ತಾಯ್ತಲ್ಲ ಅಂತೇಳಿ ಮೂರನೇ ಹಂತಕ್ಕೆ ನನ್ನ ಕರೀಲೇ ಇಲ್ಲ ಅವರು.
ಸೊ ಹುಡ್ಕೊಟ್ಮೇಲೆ ಕರೀಲೇ ಇಲ್ಲ.
ವಿಷಯ ನೋಡಿ, ನಾನು ಪಾಯಿಂಟ್ ಮಾಡಿ ಕೊಟ್ಟಿದ್ದೀನಿ, ಜಾಕ್ ಓಡಿಸ್ಕೊಟ್ಟಿದ್ದೀನಿ, ಗಾಡಿ ನೀರಲ್ಲಿ ಉಂಟಂತ ಹೇಳಿ ಆಯ್ತಲ್ಲ. ಕೇರಳದಿಂದ ಟ್ರಜರ್ ಬರಬೇಕಿತ್ತು, ಅಲ್ಲಿಂದ ತರಲಿಲ್ಲ. ಇಲ್ಲಿ ಇವರು ಡ್ರಜ್ಜರ್ ತಂದರು.
ಹಾಂ
ತಂದಾಗ ಏನು ಮಾಡಿದ್ರು, ಡ್ರಜ್ಜರ್ ಬಂದಮೇಲೆ ನಾನು ಅಗತ್ಯ ಇಲ್ಲ, ಗಾಡಿ ಎಲ್ಲಿ ಉಂಟಂತ ನಾನು ಪಾಯಿಂಟ್ ಹಾಕಿ ಕೊಟ್ಟಿದ್ದಲ್ಲ.
ಹಾಂ
ಆವಾಗ ಏನು ಮಾಡಿದ್ರು, ಮೂರು ಹಂತದಲ್ಲಿ Eshwar Malpe ಕರೀಲಿಲ್ಲ ಅವರು.
ಹಾಂ
ಕರೆದದ್ದು ಯಾರನ್ನು, ಗೋವಾದಿಂದ ಬೇರೆ ಸ್ಕೂಬಾ ಡೈವರ್ನ ಕರೆಸಿದ್ರು.
ಹಾಂ
ಯಾಕೆಂದರೆ ಗಾಡಿ ಎಲ್ಲಿ ಉಂಟಂತ ಗೊತ್ತು ಅವರಿಗೆ, ಜಾಗ ಎಲ್ಲಿ ಅಂತ ಗೊತ್ತು.
ಹಾಂ
ಮತ್ತೆ ಯಾಕೆ Eshwar Malpe? ನನಗೆ ಜನಗಳು ಕರೆದ್ರು. ಜನಗಳು ಕರೆದಾಗ Eshwar Malpe ನೀವು ಬರಲಿಲ್ವಾ, ಬನ್ನಿ ಅಂತ ಕರೆದ್ರು. ನಾನು ಮೂರನೇ ಹಂತಕ್ಕೆ ಹೋದೆ. ಹೋದಾಗ ಇವ್ರದ್ದು ಯಾರ್ದು ಕಾಲ್ ಇಲ್ಲ. ನಾನು ನೋಡ್ತೀನಿ, ಯಾಕೆ ಕಾಲ್ ಮಾಡಲಿಲ್ಲ? ಅದು ಆವಾಗ ತಿಳಿಯಾಗಿದೆ, ನೀರೆಲ್ಲ ಕ್ಲಿಯರಾಗಿ ತೋರ್ತಾ ಉಂಟು, ಸ್ಪೋರ್ಟ್ಸ್ ಇಲ್ಲ, ಸ್ವಿಮ್ಮಿಂಗ್ ಪೂಲ್ ಥರ ಉಂಟು, ಯಾರು ಇಳಿಬೋದು, ಅಷ್ಟು ಕ್ಲೀನಾಗಿದೆ ಆವಾಗ.
ಹಾಂ ಫೋರ್ಸ್ ಇಲ್ಲ, ಹಾಂ
ನಾನು ಹೇಳಿದೆ, ಮೂರನೇ ಹಂತಕ್ಕೆ ನಾನು ಮಾಡೇ ಮಾಡ್ತೀನಿ, ನೀವು ಬೇಡ ಅಂದರೆ. ಯಾಕೆಂದರೆ ಅಲ್ಲಿ ಇನ್ನೂ ಸಹ ಏನಿದೆ ಅಂತ ಹುಡುಕ್ಬೇಕು ನನಗೆ. ನೀವು ನನಗೆ ದುಡ್ಡು ಕೊಡೋದು ಬೇಡ, ನೀವು ಡ್ರೆಸ್ಸರ್ನವ್ರಿಗೆ ತಂದಿರ, ಅವ್ರಿಗೆ 1 ಕೋಟಿ ಅವ್ರಿಗೆ ಕೊಡ್ತೀರಿ, ಗೋವಾದವ್ರನ್ನ ತಂದಿರ, ಒಬ್ಬರಿಗೆ 5-5 ಸಾವಿರ ರೂಪಾಯಿ ಕೊಡ್ತೀರಿ, ನನಗೆ ಹಣ ಬೇಡ, ನಾನು ಫ್ರೀಯಾಗಿ ಮೂರನೇ ಸಲ ಹುಡುಕ್ತೀನಿ ಅಂತೇಳಿ ಅಲ್ಲಿ ಹೋದೆ.
ನೀವು ಕರೀದ್ರೆ ನಾನು ಮಾಡ್ತೇನೆ.
ಆವಾಗ ನನಗೆ ಅವಕಾಶ ಕೊಡಲಿಲ್ಲ ಅವರು, ನೀವು ಹುಡುಕೋದು ಬೇಡ, ಯಾಕೆ ಅಂದರೆ ನಮ್ಮದು ಮಿಷನ್ ಬಂದಿದೆ, ಮಿಷನಲ್ಲಿ ಹುಡುಕ್ತಾರೆ ಈಗ ಅಂತ.
ಹ್ಞೂ
ಆದರೆ ನಾನು ಹೇಳಿದೆ, ನಾವು ಹುಡುಕ್ಲೇಬೇಕು ಅಂತೇಳಿ ತುಂಬ ಮಾಡ್ತಾಯಿದ್ದಾರೆ. ಯಾಕೆಂದರೆ ಅದಕ್ಕಿಂತ ಮಧ್ಯದಲ್ಲಿ ಕಾರವಾರಲ್ಲಿ ಒಂದು ಬ್ರಿಡ್ಜ್ ಕುಸಿತಾ ಇತ್ತು. ಕಾರವಾರಲ್ಲಿ ರಾತ್ರಿ 2 ಗಂಟೆಗೆ ಒಂದು
ಹೌದು,
ಕಾರವಾರದ ಬ್ರಿಡ್ಜ್ ಬಿದ್ದೋಯ್ತು.
ಲಾರಿ ಬಿತ್ತು,
ಒಂದು ಸೇತುವೆ ಹೋಯ್ತು, ಲಾರಿ ಒಳಗಡೆ
ಹಾಂ
ಸೇತುವೆ ಫುಲ್ ಸೇತುವೆ ಬಿದ್ದೋಯ್ತು. ಅದು IRB ಅವರ ಫಾಲ್ಟಿಂದ ಆ ರೋಡು 42
ಓ ಕರೆಕ್ಟ್ ಕರೆಕ್ಟು.
ನ್ಯಾಷನಲ್ ಹೈವೇ.
ವರ್ಷದಲ್ಲೇ ಬಿದ್ದೋಗಿದೆ ಅದು.
ಮಾಡಿ 42 ವರ್ಷದಲ್ಲೇ
ಹಾಂ, ಬಿತ್ತಲ್ಲ. ಆವಾಗ ಅಲ್ಲಿ ಬಿದ್ದಾಗ ರಾತ್ರಿ 2 ಗಂಟೆಗೆ ಬಿದ್ದಾಗ ಲಾರಿ ತೆಗಿಲಿಕ್ಕೆ ನಮ್ಮ ಟೀಮೇ ಹೋಗಿದೆ ಅಲ್ಲಿಗೆ. ಅಲ್ಲಿ ಹೋಗಿ ಆ ಲಾರಿನೂ ಸಹ ಉಚಿತವಾಗಿ ಮಾಡಿ ಬಂದಿದ್ದೆ ನಾವು ತೆಗೆದು,
ಅಂದರೆ ಕಾಳಿ ನದಿಗೆ ಬಿದ್ದೋಯ್ತು.
ಕಾಳಿ ನದಿಗೆ ಬಿದ್ದಾಗ. ಆವಾಗ ಸಹ ಅದು ಮೂರು ಅಟೆಂಡ್ ಮಾಡಿದಾಗ ಲಾಸ್ಟಿಗೆ Eshwar Malpe ಬೇಡ ಅಂತಾಯಿತು. ಕೊನೆಗೆ ನಾನೇನು ಮಾಡಿದೆ, ನನ್ನ ಗ್ರಾಮಸ್ಥರಲ್ಲಿ Eshwar Malpe ಬೇಕಂತ ಒತ್ತಡದಿಂದ ನಾನು ಅಲ್ಲಿ ನಿಂತ್ಕೊಂಡೆ. ಹೋದಾಗ ಬೆಳಿಗ್ಗೆ ನನಗೆ ಇಳಿಲಿಕ್ಕೆ ಬಿಡಲಿಲ್ಲ. ನಾನು ಕೋಟ್ ಹಾಕೊಂಡಿದ್ದೀನಿ, ವೆಯ್ಟ್ ಇದೆ, ಎಲ್ಲ ರೆಡಿಯಾಗಿದ್ದೀನಿ. ಅಲ್ಲಿರುವ ಒಂದು ಡ್ರಜ್ಜರ್ನ ಮಾಲೀಕ ನಡೆಸ್ಕೊಳ್ಳುವ ಒಬ್ಬ ಇಲ್ಲಿಯವರು ಲೋಕಲ್ ಗೊತ್ತಿದೆ ಬಿಡಿ, ಹೆಸರು ಹೇಳೋದು ಬೇಡ, ಅವರು ಇಳಿದು ಬೇಡ ಅಂತ ಹೇಳಿದ. ನಾನು ಫೋನ್ ಮಾಡಿದೆ DC ಮೇಡಮ್ಗೂ, ಅದಕ್ಕೆ ಉತ್ತರ ಇಲ್ಲ. SP sir ಹೇಳಿದ್ರು ಇಳೀರಿ ಅಂತ ಹೇಳಿದರು. ಇಳಿದೆ. ಹುಡುಕುವಾಗ ನನಗೆ ಯಾವ ಜಾಗ ನಾನು ಹೇಳಿದ್ದೀನಿ ಆ ಜಾಗಕ್ಕೆ ಹುಡುಕ್ಲಿಕ್ಕೆ ಕೊಡಲಿಲ್ಲ, ಬೇರೆ ಜಾಗ ಹುಡುಕು ಅಂತೇಳಿ. ಆ ಜಾಗ ಹೋಗ್ತೇನೆ, ಅಡಿಭಾಗ ಒಂದು ನರಮಾನವನಾಗಿ ನಾನು ಹೋಗ್ತಾ ಇದ್ದೇನೆ. ಅವರು ಸೋನಾರ್ ಡಿಟೆಕ್ಟಲ್ಲಿ ಹುಡುಕ್ತಾ ಇದ್ದಾರೆ, ಯಾಕಂದರೆ ಮಿಷನಲ್ಲಿ ನಾನು ಹೋದಾಗ ಹೋದಾಗ ನನಗೆ ಗಾಡಿ ಸಿಗ್ತಾ ಉಂಟಲ್ಲಿ.
ಲಾರಿ
ನಾನು ಲಾರಿ ಸಿಕ್ತು, ಟೆಂಪ ಸಿಕ್ತು, ಬೈಕ್ ಸಿಕ್ತು, ಅಲ್ಲಿ ಒಬ್ಬ ಮೃತಪಟ್ಟವನ ಬೈಕೂ ಸಿಕ್ತು. ಸಿಕ್ಕುವಾಗ ಏನಾಯಿತು, ನಾನೇನು ಮಾಡ್ತೀನಿ, ನನ್ನ ಪ್ರತಿಯೊಂದು ಡೀಟೇಲು ಪಾರದರ್ಶಕ ಆಗಿರಬೇಕಲ್ಲಿ.
ಅವರಿಗೆ ಪಾರದರ್ಶಕ ಆಗಿ ಇರಬಾರ್ದು. ಏನು ವಿಷಯ ಏನಿದ್ರು ಸಹ ನಮಗೆ ಮುಟ್ಟಿಸ್ಬೇಕು, ನೀವು ಹೊರ ಜಗತ್ತಿಗೆ ಹೇಳ್ಬಾರ್ದು.
ಅದು ಅವ್ರು ಹೆಂಗೆ ಬೇಕು ಹಂಗೆ ಹೇಳ್ಕೊತಾರೆ.
ಹಾಂ, ಅದು ಅವ್ರ ವಿಷಯ, ನನಗೆ ಸಂಬಂಧ ಅವರ ಆ ಥರ. ನಾನೇನಂತ ನಂದು ಕೆಳಗೆ ಏನಿದೆ ಪ್ರತಿಯೊಬ್ಬ ನಮ್ಮ ಚಾನಲ್ನವರಿದ್ದರೆ ನನ್ನಲ್ಲಿ ಲೈವ್ ಆಗ್ತಾ ಉಂಟು, ಹೋಗ್ತಾ ಇದೆ, ಹೇಳ್ಬಾರ್ದು. ಯಾಕೆಂದರೆ ನಾನು ಹೇಳಿದೆ, ನಾನು ನಿಮಗೆ ದುಡ್ಡಿಗೋಸ್ಕರ ಹೋಗೋದಲ್ಲ, 1 ರೂಪಾಯಿ ನಿಮ್ಮ ಹತ್ರ ತಗೊಳ್ಳಿಲ್ಲ. ನೀವು ಡ್ರೆಜ್ಜರ್ ತಂದು ಗೋವಾದಿಂದ ಮುಳುಗಿಸ್ಲಿಕ್ಕೆ ಅವ್ರಿಗೆ ಹಣ ಈಗ ಉಂಟು, 3 ಸಲ
ಡೆಸರ್ಟ್ಗೆ ಲಕ್ಷಾಂತರ ರೂಪಾಯಿ ಕೊಡೋಕೆ ರೆಡಿ ಇದ್ದೀರಾ?
ರೆಡಿ ಇದ್ದೀರಿ. ಗೋವಾದಿಂದ ತರಿಸಿ ಮುಳುಗು ತಜ್ಞರು ತರಿಸುವಷ್ಟು ಹಣ ಕೊಡಲಿಕ್ಕೆ ನಿಮ್ಮ ನನಗೆ ಕೊಟ್ಟಿದ್ದೀರಾ? 1 ರೂಪಾಯಿ ನಾನು ನಿಮ್ಮ ಹತ್ರ ಕೇಳಿದ್ದೇನೆ, ನಾವು ಉಚಿತವಾಗಿ ಮಾಡೋದು. ಜನಗಳಿಗೆ ಪಾರದರ್ಶಕ ಆಗಿರಬೇಕು, ಮಾಹಿತಿ ಸಿಗಬೇಕು ಏನಾಗ್ತಾ ಇದೆ ಅಂತ.
ಮಾಹಿತಿ ಸಿಗ್ಬೇಕು, ಏನಾಗ್ತಾ ಇದೆ ಇಲ್ಲಿ ಅಂತ.
ನಾನು ಅಡಿಯಲ್ಲಿ ಹೋದಾಗ ಉಂಟ, ಒಂದು ಸಲ ಹೋದೆ, 2 ದೊಡ್ಡ ಟೈರ್ ಸಿಕ್ತು. ಟೈರ್ ಅಂದರೆ ಗಾಡಿ ಅದು ಬೇರೆ ಗಾಡಿದು. ಆ ಗಾಡಿನ ತೆಗೆದುಕೊಟ್ಟೆ, ಅವ್ರ ಡ್ರೆಜ್ಜರ್ಗೆ ಆವಾಗ ಏನೂ ಸಿಕ್ಕಿಲ್ಲ. ಆಮೇಲೆ ಕೆಳಗೆ ಹೋದೆ, ಮತ್ತೊಂದು ಗಾಡಿ ಸಿಕ್ತು. ಒಂದೊಂದು ದಿನದಲ್ಲಿ 3-3 ಗಾಡಿ ಸಿಕ್ತು. ಆವಾಗ ಇವ್ರು ಎನ್ಸ್ಕೊಂಡ್ರು, Eshwar Malpe ಅವರು ಇನ್ನು ಕೆಳಗಡೆ ಹೋದ್ರೆ ಎಷ್ಟು ಗಾಡಿ ಹುಡುಕಾಡ್ತಾರೆ, ಜಾಸ್ತಿ ಗಾಡಿ ಸಿಕ್ಕಿದ್ರೆ ಯಾರಿಗೆ ತೊಂದರೆ?
ಆಡಳಿತ ಸರ್ಕಾರಕ್ಕೆ ತೊಂದರೆ, ಮತ್ತೆ ಸರ್ಕಾರದ ಸಮಸ್ಯೆ ತಪ್ಪಲ್ಲ ಅದು.
ಸರ್ಕಾರ ಖಂಡಿತವಾಗಿಯೂ. ಯಾಕೆಂದರೆ ಕೆಳಗಡೆ ಹೋದಾಗ 20 ಆಕೇಶಿ ಮರ ಸಿಕ್ಕಿತ್ತಲ್ಲ ನನಗೆ.
ಹಾಂ,
ಅವ್ರು ಒಂದಾದ ತೆಗೆದಿದ್ರೆ ಹೇಳಿ, ಫಸ್ಟ್ ಎಲ್ಲಿ ಅವರು ಒಂದೇ ಒಂದು ಮರ ಕೆಳಗಡೆ ಉಂಟಂತ ಹೇಳಿಲ್ಲ ಅವರು.
ಹ್ಞೂ,
ನಾನು ಹೋದಾಗ 20 ಮರ ಆಕೇಶಿ ಮರ ಸಿಕ್ತು. ಆ ಮರ ಎಲ್ಲ ಕಟ್ಟಿದ ಮೇಲೆ ನನಗೆ ಸಹ ಅವರಿಗೆ SP ಸರ್ಗೆ ಸ್ವಲ್ಪ ಗಲಾಟೆ ಆಯಿತು, ನಾನು ಬರೋದಿಲ್ಲ ಬಿಟ್ಬಿಟ್ಟು.
ನೀವು
ಮರುದಿವಸ ಆ ಜಾಗದಲ್ಲಿ ನಾನು ಹೇಳಿದೆ,
ಅಂದರೆ ಅವ್ರು ಬೇಸಿಕ್ಲಿ ಏನು ಹುಡುಕ್ಬಾರ್ದು ನೀವು ಅಂತಿತ್ತು, ಅಂದರೆ ಒಳಗಡೆ ಏನಿದೆ ರಹಸ್ಯ ಯಾರು ಗೊತ್ತಾಗಬಾರ್ದು ಅಂತಿತ್ತು.
ಏನು ಅವ್ರದ್ದು ಅದು ಹೌದು ಇದೆ ಖಂಡಿತವಾಗಿ. ಯಾಕೆಂದರೆ ಹೊರ ಜಗತ್ತಿಗೆ ಏನು ಗೊತ್ತಾಗಬಾರ್ದು, ಆದರೆ ಜನಗಳು ಸರಿ ಇದ್ದಾರಲ್ಲ. ಯಾಕೆಂದರೆ ಇವತ್ತು ಇಲ್ಲಿರುವ ಒಂದು ಪಾರದರ್ಶಕವಾಗಿ ಇಟ್ಟದ್ರಿಂದ ಇವತ್ತು ನನ್ನ ಮಕ್ಕಳು ಬ್ರಾಹ್ಮಿ ಮತ್ತು ನನ್ನ ಕಾರ್ತಿಕ್ ಇವತ್ತು ಹೊರ ಪ್ರಪಂಚದ ಕೇರಳದ ಜನ ಸುಮಾರು 3.5 ಕೋಟಿ ಜನಗಳು ಇರ್ಬೋದು. ಇವತ್ತು Eshwar Malpe ಏನು ಸತ್ಯ ಹೊರ ಹಾಕಿದ್ದಾರೆ, ನೀರಲ್ಲಿ ಗಾಡಿ ಇದೆ ಅಂತ ಹೇಳಿ ತಿಳಿಸಿದ್ದು ನಾವು, ನೀರಲ್ಲಿ ಇತ್ತಂತ ಹೇಳಿದ್ದು ನಾವು.
ಹ್ಞೂ ಹ್ಞೂ
ಆವಾಗ ಅವರಿಗೆ ಗೊತ್ತಾಯ್ತು ನೀರಲ್ಲಿ ಇದೆ, ಅದನ್ನು ತೆಗೀರಿ ಅಂತ ಹೇಳಿ ಡ್ರೆಜ್ಜರ್ಗೆ ಒತ್ತಾಯ ಮಾಡಿದ್ದು ಅಲ್ಲಿ ಕೇರಳ ಸರ್ಕಾರ.
ಸೊ ಆ ಲಾರಿ ಕೇರಳಕ್ಕೆ ಸರಿದ್ದು,
ಲಾರಿ ಕೇರಳದ್ದು.
ಕೇರಳ. ಸೊ ಅವ್ರ ಇಂಟ್ರೆಸ್ಟ್ ತೋರಿಸ್ತಿದ್ರು.
ಆವಾಗ ಅಲ್ಲಿ ಏನು ಪ್ರೆಷರ್ ಹಾಕ್ತಿದ್ರು, ಅಲ್ಲಿನ ಮುಖ್ಯಮಂತ್ರಿಗೆ ಲೆಟರ್ ಹಾಕಿದ್ರು, ನೀವು ಡ್ರೆಜ್ಜರ್ ತರಿಸಿ ಮಾಡಲೇಬೇಕಂತ ಒತ್ತಡ ಹಾಕಿದ್ರು. ಆವಾಗ ಇವರು ನನ್ನ ಮೇಲೆ ಸಿಟ್ಟು ಮಾಡಿಕೊಂಡ್ರು, ಗಾಡಿ ಅಡಿಯಲ್ಲಿ ಉಂಟಂತ ಹೇಳಿದ್ ನಾವು, ತೆಗೀರಿ ಮಣ್ಣು ತೆಗಿ, ಮಣ್ಣು ಡ್ರೆಜ್ಜರ್ ಬರದೆ ಮಣ್ಣು ಆ ಗಾಡಿ ತೆಗಿಲಿಕ್ಕೆ ಆಗೋದಿಲ್ಲ ಅಂತ ನಾನು ಅವ್ರಿಗೆ ಹೇಳಿದ್ದೀನಿ.
ಸೊ ನೀವೇನಾದರೂ ಅಲ್ಲಿ ಲಾರಿ ಇದೆ ಅಂತ ಪ್ರೂವ್ ಮಾಡದೆ ಹೋಗಿದ್ರೆ ಸೊ ಸರ್ಕಾರಗಳು ಪ್ರೆಷರ್ ಆಗ್ತಿರಲಿಲ್ಲ, ಇವ್ರು ಆರಾಮಿರೋರು.
ಖಂಡಿತವಾಗ್ಲೂ ಹೇಳ್ತೇನೆ ಸರ್ಕಾರಕ್ಕೆ, ನಾನು ಈಗಲೂ ಸಹ ಹೇಳ್ತೇನೆ, ನಾನು ಇಲ್ಲಿದ್ದೆ, ನಾನು ಏನು ಅಲ್ಲಿ ಗಾಡಿ ಇಲ್ಲ, ಆ ಡ್ರೆಜ್ಜರ್ ತರೋದು ಬೇಡ ಅಂತ ಹೇಳಿದರೆ ಖಂಡಿತವಾಗಿ ವಿಶ್ವದ ಗಾಡಿ, ಆ ಅರ್ಜುನ ದೇಹ ಮತ್ತು ಅರ್ಜುನ್ ಗಾಡಿ ಅಲ್ಲೇ ಇರ್ತಿತ್ತು.
ಗಾಡಿ ಇಲ್ಲಿಗೆ ಬಂದೇ ಇಲ್ಲ ಇವರು.
ಅಷ್ಟೇ ಅಷ್ಟೇ ಆಗಿ ಹೋಗ್ತದೆ ಖಂಡಿತವಾಗಿಯೂ.
ಸೊ ಈಗ ಲಾರಿ ಮೇಲೆ ಬಂತು, ಬಾಡಿ ಸಿಕ್ತ ಅರ್ಜುನ್ ಬಾಡಿ ಇತ್ತ ಒಳಗಡೆ
ಲಾರಿ ತೆಗೆದ್ರು, ಆ ಬಾಡಿ ಇತ್ತು, ಆದರೆ ದೇಹದ ಒಂದು ತಲೆನೇ ಇರಲಿಲ್ಲ ಒಂದು. ಯಾಕೆಂದರೆ ಆ ಗುಡ್ಡ ಕುಸಿತ ಆದ ಸಂದರ್ಭದಲ್ಲಿ ದೊಡ್ಡ ಕಲ್ಲು ಆ ಕ್ಯಾಬಿನ್ ಮೇಲೆ ಬಿದ್ದಿದೆ.
ಬಂಡೆ.
ಕ್ಯಾಬಿನ್ ಮೇಲೆ ಬಿದ್ದಾಗ ಮಲ್ಕೊಂಡಾಗ ಜಜ್ಜರಾಗಿ ಜಜ್ಜಿ ಹೋಯ್ತಲ್ಲ, ಆ ತಲೆನೇ ಕಟ್ಟಾಗಿ ಹೊರಗೆ ಹೋಗಿದೆ. ಆವಾಗ ಆ ಮಣ್ಣಿನ ಸಮೇತ ಹೋಗಿ ನೀರಿಗೆ ಬಿತ್ತಲ್ಲ, ನೀರಿಗೆ ಬಿದ್ದಾಗ ಅಲ್ಲೊಂದು ಬ್ಲಾಸ್ಟ್ ಆಯ್ತು, ಏನೋ ಒಂದು ಆಗಿದೆ, ಕರೆಂಟಿದ್ದು ಬ್ಲಾಸ್ಟ್ ಆಗಿರ್ಬೋದು, ಏನೋ ಆಗಿರ್ಬೋದು. ಆವಾಗ ಅಲ್ಲಿ ಆ ಮಣ್ಣು ಎಲ್ಲ ಬಂದು ಗಾಡಿ ಮೇಲೆ ಬಿತ್ತು. ಇದು ಅಡಿಭಾಗ ಆಯಿತು, ಫುಲ್ ಮಣ್ಣು ಮುಚ್ಚಿ ಹೋಯ್ತು. ಅಷ್ಟರಿಂದ ಆ ಗಾಡಿ ಎಲ್ಲೂ ಹೋಗಿಲ್ಲ. ಯಾಕೆಂದರೆ ಮಣ್ಣು ನೀರು ಆ ಗಂಗಾವಳಿ ಅಷ್ಟು ಮಣ್ಣು ಹೋದರೂ ಸಹ ಆ ಮಣ್ಣು ಅಷ್ಟು ಅಡಿಭಾಗದಲ್ಲಿದೆ. ಸುಮಾರು 40 ಅಡಿಯಲ್ಲಿ ಇದು ಸಿಕ್ಕಿದ್ದು ಗಾಡಿ.
ಸೊ ಮಣ್ಣು ಬ್ಲಾಸ್ಟ್ ಆಗಲಿಲ್ಲ ಅಂದರೆ ಗಾಡಿ ಮುಂದೆ ಹೊರಟೋಗಿರೋದು, ನೀರೊಳಗಡೆ ತೇಲ್ಕೊಂಡು ಹೋಗ್ತದೆ.
ತೇಲ್ಕೊಂಡು ಹೋಗ್ತಿತ್ತು ಅದು. ಅದು ಅಷ್ಟು ದೊಡ್ಡ ಇದಾಗಿ ಅಲ್ಲಾಗಿದೆ ಆ ಥರ. ಯಾಕೆ ಅದಕ್ಕೆ ಹೇಳಿದೆ ನಾನು, ಇವತ್ತು ನನ್ನ ಕೇರಳದಾಗಿ ನಾಲ್ಕು ಮಕ್ಕಳ ಟ್ರೀಟ್ಮೆಂಟಿಗೆ ಇವತ್ತು ನೋಡಿ, ಅಲ್ಲಿರುವ 3.5 ಕೋಟಿ ಜನಗಳು ಸಹ ಇವತ್ತು ಎಲ್ಲಿ ಹೋದರೆ ಸಹ Eshwar Malpe ಅಂತ ತೋರಿಸ್ತಾರೆ. ಚಿಕ್ಕ ಮಕ್ಕಳು ಸಹ ಹೇಳ್ತಾರೆ ಕೇರಳ ಗೊತ್ತು.
ಸೊ ಇಡೀ ಕೇರಳ ಗೊತ್ತು ನೀವು.
ಯಾಕೆಂದರೆ ಪ್ರತಿದಿನ ಎದ್ದುಕೊಂಡವರು ಅಲ್ಲಿನ ಜನತೆ, ನಮ್ಮ ಕರ್ನಾಟಕದ ಜನತೆ ಎಲ್ಲರೂ ಪ್ರತಿಯೊಬ್ಬರು ಸಹ ಬೆಳಿಗ್ಗೆ ಎದ್ದ ಮೇಲೆ ಪ್ರಾರ್ಥನೆ ಮಾಡ್ತಾರೆ. ಏನಂದರೆ Eshwar Malpe ನೀರಲ್ಲಿದ್ದಾರೆ, ಅವ್ರಿಗೇನಾಗಬಾರ್ದು. ಬೆಳಕು ಮಾಡ್ತಾರೆ, ಬೆಳಕು ಅಂದರೆ ದೀಪ ಹಚ್ತಾರೆ. ಯಾಕೆ? ಈಶ್ವರ್ ಮಲ್ಪೆಗೆ ಏನಾಗಬಾರ್ದು. ಕ್ರಿಶ್ಚಿಯನ್ ಅವರು ಹೋಗ್ತಾರೆ. ನಮಗೆ ಜಾತಿ ಮತ ಇಲ್ಲದ ಪ್ರತಿಯೊಬ್ಬರು ಸಹ ನಮ್ಮ ಕರ್ನಾಟಕ ಆಗಲಿ, ನಮ್ಮ ಇದು ಕೇರಳ ಆಗಲಿ, ಪ್ರತಿಯೊಬ್ಬರು ಸಹ ಪ್ರೇಯರ್ ಮಾಡಿದ್ದಾರೆ, ಬೆಳಕು ಮಾಡಿದ್ದಾರೆ, ಒಂದು ದೀಪ ಹಚ್ಚಿದ್ದಾರೆ.
ಕೇರಳ ಕೇರಳ.
ಯಾಕೆ? Eshwar Malpe ರಾತ್ರಿ ಆಗಲು ಅಲ್ಲಿದ್ದಾರೆ, ಅವ್ರಿಗೇನು ಜೀವಕ್ಕೆ ಏನಾಗಬಾರ್ದಂತ. ಆದ್ದರಿಂದ ಇವತ್ತು ಆ ನಮ್ಮ ಪುಲಾಮಂದುಲ್ ಕೇರಳದಲ್ಲಿರುವ ವೈದ್ಯರು ಅವರ ಒಂದು ಡಾಕ್ಟ್ರ್ ಅವರ ಉಚಿತವಾಗಿ ನಮಗೆ ಏನು ಹಣ ಕೊಡಬೇಡಿ ಈಶ್ವರಣ್ಣ, ನಾವು ಫ್ರೀಯಾಗಿ ಇವತ್ತು ಕೇರಳದಲ್ಲಿ ನಿಮ್ಮ ಮಕ್ಕಳಿಗೆ ಟ್ರೀಟ್ಮೆಂಟ್ ಕೊಡ್ತೇವೆ ಅಂತ ಹೇಳಿದರೆ, ಇವತ್ತು ನನ್ನ ಮಗಳು ನಡ್ಕೊಂಡು ಹೋಗುದು, ಮಗು ಈಗ ನಡ್ಕೊಂಡು ಹೋಗ್ತಾ ಉಂಟು ಈಗ.
ಎಲ್ಲಿ ಮಗು?
ಬ್ರಾಹ್ಮಿ ಅಂತ ಕೇರಳದ ಡಾಕ್ಟರ್ಗಳು, ಅಲ್ಲಿರುವ ಜನತೆಯ ಒಂದು ಪ್ರೋತ್ಸಾಹ. ನನಗೆ ಹೇಳಿದಿಷ್ಟು, ಈಶ್ವರ ಅವರೇ, ನೀವು ನಿಮಗೆ ಸರ್ಕಾರ ನಿಮ್ಮ ಊರಲ್ಲಿ ಇಷ್ಟು ತೊಂದರೆ ಆಗೋದಾದರೆ ನೀವೇ ನಮ್ಮ ಊರಲ್ಲಿ ನಿಮಗೆ ಮನೆ ಮಾಡಿ ಕೊಡ್ತೇವೆ, ನಿಮಗೆ ನಾವು ಕೆಲಸ ಇಲ್ಲಿ ಕೊಡ್ತೇವೆ, ಇಲ್ಲೇ ಇರಿ ಅಂತ ಹೇಳಿದರು. ನಿಮ್ಮ ಮಕ್ಕಳನ್ನು ಸರಿ ಮಾಡಿಕೊಡ್ತೇವೆ. ನಾನು ಹೇಳಿದ ಅವರಿಗೆ ಒಂದೇ ಒಂದು ಮಾತು, ನನ್ನ ಮಕ್ಕಳನ್ನು ಬೇಕಾದರೆ ಸರಿ ಮಾಡಿಕೊಡಿ, ಆದರೆ ನಾನು ಕನ್ನಡ ನಾಡಲ್ಲಿ ಹುಟ್ಟಿದ್ದೇನೆ, ಕನ್ನಡ ನಾಡಲ್ಲೇ ಮಣ್ಣಾಗಬೇಕು. ಅದನ್ನು ಕನ್ನಡ ಮಣ್ಣಲ್ಲಿ ಹುಟ್ಟಿದವನು, ನಿಮಗೇನೋ ತೊಂದರೆ ಆದರೆ ಖಂಡಿತವಾಗಿ ನಾನು ಸೇವೆಯಲ್ಲಿ ಇದ್ದೇನೆ.
ಎನಿ ಟೈಮ್ ಕರೀರಿ.
ಆದರೆ ನಾನು ನನ್ನ ಕನ್ನಡ ನಾಡನ್ನು ಬಿಟ್ಟು ನಾನು ಖಂಡಿತವಾಗಿ ಬರೋದಿಲ್ಲ. ನನ್ನ ಮನೆ ಇದ್ದರೆ ಅಲ್ಲೇ ಇರಬೇಕು, ನಾನು ಅಲ್ಲೇ ಮಣ್ಣಾಗಬೇಕು, ಅದೇ ನನ್ನ ಆಸೆ. ಯಾಕೆಂದರೆ ಇಂಥ ಒಂದು ಪುಣ್ಯವಂತ ಒಂದು ನಾಡಲ್ಲಿ ಹುಟ್ಟಿದವನಿಗೆ ನಾನು ಯಾವತ್ತೂ ಬಿಟ್ಟು ಹೋಗ್ಲಿಕ್ಕಿಲ್ಲ. ಅದಕ್ಕೆ ಹೇಳಿದವರಿಗೆ ಅಷ್ಟೇ, ನಾನು ಇಲ್ಲೇ ಹುಟ್ಟಿದ್ದೀನಿ, ಇಲ್ಲೇ ಇರ್ತೀನಿ ಅಂತೇಳಿ. ಈಗ ನನ್ನ ಮಕ್ಕಳಿಗೆ ಅವರು ಟ್ರೀಟ್ಮೆಂಟ್ ಕೊಡ್ತಿದ್ದಾರೆ ಫ್ರೀಯಾಗಿ, ಸುಮಾರು ಒಂದು 2 ಲಕ್ಷ ಆಗಿರ್ಬೋದು.
ಹಾಂ,
ಆ 2 ಲಕ್ಷನೂ ಉಚಿತವಾಗಿ ಕೊಟ್ಟಿದ್ದಾರೆ.
ಎಲ್ಲಿ ಕೇರಳದಲ್ಲಿ?
ಕೇರಳದಲ್ಲಿ ಪುಲಮಂದಲ್ ಅಷ್ಟವೈದ್ಯ ಆಯುರ್ವೇದಿಕ್ ಚಿಕಿತ್ಸೆ ಸರಿ ಹೋಗುತ್ತೆ.
ಚಿಕಿತ್ಸೆ
ಯಾಕೆಂದರೆ ನಮ್ಮ ಅವಳು ಫಸ್ಟಿಗೆ ಅವಳಿಗೆ ಮೈಂಡ್ ಎಷ್ಟೇನು ಗೊತ್ತಾಗೋದಿಲ್ಲ, ಯಾರು ಏನಂತ, ತುಂಬ ಆ್ಯಕ್ಟಿವ್ ಜೋರಿದ್ಲು, ನಮ್ಮೆಲ್ಲ ಹೊಡಿತಿದ್ಲು, ಹರಿತಿದ್ಲು, ತುಂಬ ಇದಾಗ್ತದೆ ಅವಳಿಗೆ. ಆ ಮದ್ದು ಆದಮೇಲೆ ಸ್ವಲ್ಪ ಈಗ ಕಂಟ್ರೋಲ್ ಆಗಿದೆ.
ಕಂಟ್ರೋಲ್ ಆಗ್ತದೆ,
ಯಾಕೆಂದರೆ ಈಗ ನಮ್ಮ ಬಿಹೇ ಸ್ವಲ್ಪ ತುಂಬ ಓಡಾಡ್ತಿದ್ಲು ಇಲ್ಲಲ್ಲ, ಈಗ ಕೂತಲ್ಲೇ ಕೂಡ್ತಾಳೆ, ಆಚೀಚೆ ಎಲ್ಲ ಓಡಾಡೋದಿಲ್ಲ. ಈಗ ಹೇಳಿದ್ದು ನಾವ್ಯಾರು, ಅಪ್ಪ ಯಾರು, ಅಮ್ಮ ಯಾರು ಎಲ್ಲ ಗೊತ್ತಾಗ್ತಾ ಉಂಟು ಅವಳಿಗೆ, ಗೊತ್ತಾಗ್ತದೆ ಈಗ.
ಗೊತ್ತಾಗ್ತದೆ. ಸೊ ಬಾಡಿ ಹೆಂಗಿರ್ತದೆ ಅದು? ಮೂಳೆಗಳೇ ಆಗ್ಬಿಡಲ್ವ ಅದು?
ಪೂರ್ತಿ ಡಿಕಂಪೋಸ್ ಆಗಿದೆ. ಹೋಗಿ
ಡಿಕಂಪೋಸ್ ಆಗಲ್ವಾ?
ಫುಲ್ಲು ಡಿಕಂಪೋಸ್ ಆಗಿದೆ. 72 ದಿನದಿಂದ ಸಿಕ್ಕಿದ ಸೆಲೆಟಿನ್.
ಕೆರಟಿನ್ ಮಾತ್ರ.
ಇವತ್ತು ನಮ್ಮ ಕರ್ನಾಟಕದ ಜನಗಳು ಹಾಗೂ ಕೇರಳದ ಒಂದು ಆಶೀರ್ವಾದ ಫಲದಿಂದ ಇವತ್ತು ಆ ದೇಹ ಕೊಚ್ಚಿ ಹೋಗದೆ ಸಿಕ್ಕಿದೆ. ನಾನು ಸಹ ಮಾತು ಕೊಟ್ಟಿದ್ದೀನಿ ಆ ತಾಯಿಗೆ, ನಿಮ್ಮ ಗಾಡಿ ಅಡಿಯಲ್ಲಿದೆ ದೇಹ ಸಿಗುತ್ತಂತ.
ಅರ್ಜುನ್ ತಾಯಿಗೆ
ಅರ್ಜುನ್ ತಾಯಿಗೆ ಅವ್ರ ಮನೆಗೆ ಹೋಗಿದ್ದೀನಿ, ಅವ್ರ ಮನೆ ತಾಯಿ ಹತ್ರ ಹೇಳಿದ್ದೀನಿ ಕೇರಳದಲ್ಲಿ.
ಎಲ್ಲಿ ಕೇರಳದವರು ಅವರು?
ಅಲ್ಲಿ ಹೋಗಿ ಕ್ಯಾಲಿಕಟ್ಟಿಗೆ ಹೋಗಿ ಅವ್ರ ತಾಯಿಗೆ ಸಹ ಹೇಳಿ ಭಾಷೆ ಕೊಟ್ಟು ಬನ್ನಿ, ಖಂಡಿತವಾಗಿ ದೇಹ ತಗೊಂಡು ಬಂದು ಬರ್ತೀನಿ ಅಂತ. ಆಮೇಲೆ ಆ ದೇಹ ಸಿಕ್ಕಿದ ಮೇಲೆ ಸಹ ಅದರ ಜೊತೆನೇ ಹೋಗಿದ್ದೀನಿ ಅಲ್ಲಿಗೆ ಕೇರಳಕ್ಕೆ. ಇನ್ನೂ ಸಹ 2 ದೇಹ ಸಿಗಬೇಕು, ಜಗನ್ನಾಥ್ ಮತ್ತು ಲೋಕೇಶ್ ಅವ್ರದ್ದು ದೇಹ ಸಿಕ್ಕಿಲ್ಲ, ಹುಡುಕ್ತಾ ಇದ್ದಾರೆ. ಯಾಕಂದ್ರೆ ಈಗ ನಿಲ್ಲಿಸಿದ್ದಾರೆ ಈಗ ಕೆಲಸ. ಆದಷ್ಟು ಬೇಗ ಸಿಗಲಿ ಅಂತ. ಮನೆಯವರಿಗೆ ಸಹ ಇದು ಸರ್ಟಿಫಿಕೇಟ್ ಸಿಕ್ಕಿಲ್ಲ, ಡೆತ್ ಸರ್ಟಿಫಿಕೇಟ್ ಕೊಟ್ಟಿಲ್ಲ.
ಡೆತ್ ಸರ್ಟಿಫಿಕೇಟ್
ಸರ್ಕಾರ ಹೇಳಿತು ಹುಡುಕುದು ಕೈದು ಮಾಡ್ತೇವೆ ನಾವು ನಿಮಗೆ ಸರ್ಟಿಫಿಕೇಟ್ ಕೊಡ್ತೇವೆ ಅಂತೇಳಿ, ಅದು ಸರ್ಟಿಫಿಕೇಟ್ ಕೊಡಲಿಲ್ಲ. ನಮ್ಮ ಘನ ಸರ್ಕಾರ ಇನ್ನಾದರೂ ಸಹ ಜಿಲ್ಲಾಡಳಿತ ಆ ಜಗನ್ನಾಥ್ ಮತ್ತು ಲೋಕೇಶ್ ಮನೆಯವರಿಗೆ ಒಂದು ಸರ್ಟಿಫಿಕೇಟ್, ಡೆತ್ ಸರ್ಟಿಫಿಕೇಟ್ ಕೊಡಬೇಕಂತ ನಾನು ಕೈ ಮುಗಿದು ಕೇಳ್ತಿದ್ದೀನಿ. ಯಾಕೆಂದರೆ ಆ ಮನೆಯಲ್ಲಿ ಅವರಿಗೆ ಅವರು ಇದ್ದಾರಾ ಇಲ್ಲ ಅಂತ ಇನ್ನೂ ಸಹ ಗೊತ್ತಿಲ್ಲ, ಜೀವಂತವಾಗಿ ಇದ್ದಾರಾ ಏನಾಗಿದೆ ಅಂತ ಹೇಳಿ.
ಅಥವಾ ಮುಂದೆ ಡಾಕ್ಯುಮೆಂಟೇಶನ್ಗಾರು ಯೂಸ್ ಆಗುತ್ತೆ ಅವ್ರಿಗೆ ಡೆತ್ ಸರ್ಟಿಫಿಕೇಟ್ ಸಿಕ್ಕರೆ.
ಹೌದು, ಖಂಡಿತವಾಗಿ ಸರ್ಕಾರ ಇದರ ಬಗ್ಗೆ ಖಂಡಿತವಾಗಿ ಕೊಡಬೇಕಂತ ನಾನು ಕೇಳ್ತಾ ಇದ್ದೇನೆ.
ಓ ಗಾಡ್. ಆದರೆ ಬೇಸಿಕ್ಲಿ ಏನು ಈಶ್ವರ್, ಈಗ ಒಟ್ಟಾರೆ ಏನು ಗುಡ್ಡಗಳನ್ನ ಅಥವಾ ಪಶ್ಚಿಮ ಘಟ್ಟನ ಇವ್ರ ಮನ್ಸಿಗೆ ಬಂದಾಗ ಬಗದು, ಇವ್ರ ಮನ್ಸಿಗೆ ಬಂದಾಗ ರೋಡ್ ಹಾಕಿ, ಅವೈಜ್ಞಾನಿಕವಾಗಿ ರಸ್ತೆಗಳು ಇದೆಲ್ಲ ಮಾಡಿ, ಇವ್ ಕಾರಣ ಹೌದಾ ಅಲ್ವಾ?
ಖಂಡಿತವಾಗಿ ಇದು ಆಗಿದೆ. ಅದೇ ಇದು ಯಾವುದು ಕೇರ್ ಯಾವುದು ಮಾಡಿದ್ದು ರೋಡು ನ್ಯಾಷನಲ್ ಅವ್ರು ಮಾಡಿದ್ದು.
ನ್ಯಾಷನಲ್ ಹೈವೇ ಅಥಾರಿಟಿ.
ಅದರಿಂದ ಒಂದು ರೋಡ್ ಮಾಡುವಾಗ ಇಷ್ಟೇ ಮಾರ್ಜಿನ್ ಬಿಡಬೇಕು. ಇದೇನು ಗುಡ್ಡ ರೋಡ್ ಸೈಡಲ್ಲೇ ಇತ್ತಲ್ಲ, ಅದಕ್ಕೆ ಆ ಥರ ಆಗಿದೆ. ಯಾಕೆಂದರೆ ಮೊನ್ನೆ ನಾವು ವಯನಾಡಲ್ಲಿ ಆದ್ದು ಅದೇ ದುರಂತ. ಅಷ್ಟರಲ್ಲಿ 400 ಜನ ಸಹ ತನ 300-400 ಜನ ತೀರಿ ಹೋದರು. ಆ ಗುಡ್ಡ ಕುಸಿದ ಅಲ್ಲಿ ಮೇಲ್ಗಡೆ ನೀರು ಸ್ಟಪ್ ನಿಲ್ಲಿಕ್ಕೆ ಹೋಗಿ ಒಂದೇ ಸಲ ಬಂದ್ಬಿಟ್ಟು. ಯಾವತ್ತೂ ಹಾಗೆ ಒಂದು ಹೊಳೆ ಇರ್ತದೆ ಮೇಲ್ಗಡೆ, ಅದರ ದಿಕ್ಕನ್ನು ಬದಲಿಸೋದಿಲ್ಲ ಎಷ್ಟು ವರ್ಷ ಆದರೂ ಸಹ. ನೀವು ಕೇಳಿದಾಗೆ ಹರಿಯುವ ಹೊಳೆ ಎಷ್ಟೋ ವರ್ಷ ಆದಮೇಲೆ ಬಂದಾಗ ತನ್ನ ಒಂದು ದಿಕ್ಕನಿಂದ ಅದು ಎಲ್ಲಿ ಹೋಗಬೇಕು, ಯಾವ ಜಾಗಕ್ಕೆ ಹೋಗಬೇಕು, ಅದೇ ಜಾಗದಲ್ಲಿ ಹೋಗಿ ಅದು ಸಮುದ್ರ ಸೇರೋದು ಸೇರೇ ಸೇರ್ತದೆ. ವಯನಾಡಲ್ಲಿ ಆದ ಘಟನೆ ಅಷ್ಟೇ. ಮೇಲ್ಗಡೆ ಹೊಳೆ ಇದೆ, ನೀರು ಪ್ರತಾಪ ಇದೆ. ಮುಂಚೆ ಎಷ್ಟೋ ವರ್ಷಗಳ ಮುಂಚೆ ಅಲ್ಲಿ ನೀರು ಸಂಗ್ರಹ ಆಗಿತ್ತು. ಅಂಥ ಜಾಗದಲ್ಲಿ ನೀರು ಅದು ಹರಿಯುವ ಜಾಗಕ್ಕೆ ತಪ್ಪಿಸೋದಿಲ್ಲ. ಈಗ ಒಂದು ಹೊಳೆ ನಮ್ಮ ಸಮುದ್ರ ಸೇರಬೇಕಾದ್ರೆ ತನ್ನ ದಿಕ್ಕಲ್ಲಿ ಈಗ ಎಲ್ಲಾದ್ರೂ ನಾವು ಮನೆ ಮಾಡಿಕೊ, ಈಗ ಖಾಲಿ ಜಾಗ ಉಂಟು ಅಂತ ಎನ್ಸ್ಕೊಳ್ತೇವೆ.
ಹಾಂ,
ಒಂದು 50 ವರ್ಷ ಆಯ್ತು ಅಲ್ಲಿ ಖಾಲಿ ಜಾಗ ಉಂಟು.
ಖಾಲಿ.
ಮುಂಚೆ ಆ ಕಡೆ ಹೊಳೆ ಇದೆ, ಬತ್ತಿ ಹೋಯ್ತು, ನೀರು ತುಂಬಿದ ಮೇಲೆ ಅದರಲ್ಲಿ ಬಂದೇ ಬರ್ತದೆ ಅದು ಖಂಡಿತವಾಗಿ.
ಹಾಂ, ಬರ್ತದೆ. ಯಾವ ಥರ ಒಂದಿನ ಬಂದೇ ಬರುತ್ತೆ.
ಅದರ ಜಾಗ ನಾನು ಎಲ್ಲಿ ಹೋಗಿದ್ದೀನಿ ಅದನ್ನು ಹುಡ್ಕೊಂಡು ಅದಲ್ಲಿ ಬಂದೇ ಬರ್ತದೆ. ಅದರಿಂದ ಅಂಥ ಒಂದು ಸಾವು ನೋವುಗಳು ಆಗೋದು.
ಹಾಂ ಹಾಂ, ಈಗ ಟ್ರೀಟ್ಮೆಂಟ್ ಕೊಡ್ತೀರಾ ಈಗ?
ಈಗ ಟ್ರೀಟ್ಮೆಂಟ್ ಕೊಟ್ಟ ಮೇಲೆ ಇವಳು ಈ ಥರ ನಡೀತಾ ಇದ್ದಾಳೆ ಸ್ವಲ್ಪ ನೋಡಿ. ಮುಂಚೆ ನಡೀಲಿಕ್ಕೆ ಕೇಳೋದಿಲ್ಲ ನೋಡಿ, ಈಗ ಹೆಜ್ಜೆ ಆಗ್ತಾಳೆ ಅವಳು.
ಅವಳೇ ಹಾಕ್ತಾಳೆ ಹೆಜ್ಜೆ.
ಮೊದಲು ಹಾಕ್ತಿರ್ಲಿಲ್ಲ ಅವರು.
ಇಲ್ಲ, ಅವಳಾಗಿ ಹಾಕ್ತಿರ್ಲಿಲ್ಲ.
ಇಲ್ಲ ಇಲ್ಲ ಇಲ್ಲ,
ಹ್ಞೂ ಹ್ಞೂ
ಹೀಗೆ ಈ ಥರ.
ಅವಳಿಗೆ ಮತ್ತು ಇವಳಿಗೆ ಆಯುರ್ವೇದಿಕ್ ಮದ್ದು ನಡೀತಾ ಇದೆ. ನನಗೆ ತುಂಬ, ಯಾಕೆಂದರೆ ಮುಂಚೆ ನಾವು ಇಟ್ಕೊಂಡ್ರೆ ನಮ್ಮ ಹೆಲ್ಮೆಟ್ ಹಾಕೊಂಡಿರ್ಬೇಕು, ಆ ಥರ ಕಚ್ತಾ ಇರ್ಲಿಲ್ಲ ತುಂಬ ಇವಳು.
ಅಯ್ಯೋ,
ಅಷ್ಟು ಅವಳು ಇಟ್ಕೊಳ್ಳಿಕ್ಕೆ ತುಂಬ ಕಷ್ಟ ಆಗಿದೆ ನಮಗೆ, ತಲೆ ಮೈ ಎಲ್ಲ ತುಂಬ ಕಚ್ತಾ ಇದ್ಲು. ಈಗ ಅದೆಲ್ಲ ಬಿಟ್ಟು ಬಿಟ್ಟಿದ್ದಾಳೆ, ಈಗ ತೊಂದರೆ ಇಲ್ಲ.
ಅಗ್ರೆಸಿವ್.
ಈಗ
ಆದರೆ ಈಗ ಇನ್ನೂ ಎಷ್ಟು ದಿನ, ಎಷ್ಟು ತಿಂಗಳು ಟ್ರೀಟ್ಮೆಂಟ್ ಕೊಡ್ಬೇಕು?
ಎರಡು ವರ್ಷ ಆಗಬೇಕು. 2 ವರ್ಷದಿಂದ ಟ್ರೀಟ್ಮೆಂಟ್ ಕೊಟ್ಟರೆ ಖಂಡಿತವಾಗಿ ಇವಳು ಶಾಲೆಗೆ ಕರ್ಕೊಂಡು ಹೋಗ್ಬೋದು, ನಡೀತಾಳೆ ಅವಳೊಬ್ಳೆ ಯಾಕಂತ ಹೇಳಿದ್ದಾರೆ.
Wow, super.